ಎಲ್ರಿಗೂ ಮೊದಲು ನಮಸ್ಕಾರ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಪಕ್ಷದ ವತಿಯಿಂದ ಎನ್ ಡಿ ಎ ಮೈತ್ರಿ ಅಭ್ಯರ್ಥಿಯಾಗಿ ನಿನ್ನೆ ನಮ್ಮ ಕೇಂದ್ರೀಯ ಚುನಾವಣಾ ಮಂಡಳಿ ನನ್ನ ಆಯ್ಕೆ ಮಾಡಿದೆ ಮೊಟ್ಟ ಮೊದಲ ಬಾರಿಗೆ ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷ ಅಂತ ಬಿ ವಿಜೇಂದ್ರ ಅವರು ಮಾಜಿ ಮುಖ್ಯಮಂತ್ರಿಗಳಾದಂಥ ಬಿ ಎಸ್ ಯಡಿಯೂರಪ್ಪನವ್ರು ಮತ್ತು ನಮ್ಮ ಎಲ್ಲ ರಾಜ್ಯದ ವರಿಷ್ಠರಿಗೆ ಕೇಂದ್ರದ ವರಿಷ್ಠರಿಗೆ ಸಂಘ ಪರಿವಾರದ ಎಲ್ಲ ಹಿರಿಯ ಹಿರಿಯರಿಗೆ ಜೆ ಡಿ ಎಸ್ನ ವರಿಷ್ಠರಾದಂಥ ಮಾನ್ಯ ಪ್ರಧಾನ ಮಾಜಿ ಪ್ರಧಾನಮಂತ್ರಿಗಳಾದಂಥ ಎಚ್ ಡಿ ದೇವೇಗೌಡರಿಗೆ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿ ಅವರಿಗೆ ಮತ್ತು ಆ ಪಕ್ಷದ ಎಲ್ಲ ಜಿ ಟಿ ದೇವೇಗೌಡರು ಒಳಗೊಂಡಂತೆ ಎಲ್ಲ ಮುಖಂಡರಿಗೆ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಒಬ್ಬ ತುಂಬ ರೈತ ಕುಟು ರೈತ ಕುಟುಂಬದ ಹಿನ್ನೆಲೆಯಿಂದ ಬಂದಂಥ ಒಂದು ಹಳ್ಳಿಯಿಂದ ಬಂದಂಥ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಒಂದು ಮೂವತ್ತ್ನಾಲ್ಕು ವರ್ಷಗಳ ನಿಮ್ಮ ಬಿಜೆಪಿ ಅವರು ಕೂಡ ಮೈಸೂರು ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯರಾಗೆ ವಿಧಾನ ಪರಿಷತ್ತಿನ ಚುನಾವಣೆಯಲ್ಲಿ ನಿಂತು ಪ್ರವೇಶ ಮಾಡಿದಂಥವ್ರು ನಾನು ಕೂಡ ಎರಡು ಬಾರಿ ವಿಶ್ವವಿದ್ಯಾಲಯದ ಬೇರೆ ಬೇರೆ ಆಡಳಿತ ಮಂಡಳಿ ಕೆಲಸ ಮಾಡಿದ್ದೀನಿ ಒಂದು ಅಕಾಡೆಮಿ ಕೌನ್ಸಿಲ್ ಮೆಂಬರ್ ಆಗಿ ಫೈನಾನ್ಸ್ ಕಮಿಟಿ ಮೆಂಬರ್ ಆಗಿ ಸ್ಪೋರ್ಟ್ಸ್ ಕಮಿಟಿಯ ಸದಸ್ಯನಾಗಿ ಸಿಂಡಿಕೇಟ್ ಸದಸ್ಯನಾಗಿ ಈಗ ಮತದಾರರು ಬರುವಂಥ ಶಿಕ್ಷಕರ ಸೇವೆಗೆ ಪದವೀಧರ ಸೇವೆಗೆ ಕಳೆದ ಸುಮಾರು ಮೂವತ್ತು ವರ್ಷದಿಂದ ಕೆಲಸವನ್ನು ಮಾಡಿ ತೊಂಬತ್ನಾಲ್ಕರಿಂದ ಈ ನಾಲ್ಕು ಜಿಲ್ಲೆಯಲ್ಲಿ ಕೆಲಸ ಮಾಡಿರುವಂಥ ಅನುಭವ ಇದೆ ಮತ್ತು ಎಲ್ಲೆಲ್ಲಿ ನನ್ನ ಅವಕಾಶ ಸಿಗುತ್ತೋ ಅಲ್ಲಿ ಆ ಕ್ಷೇತ್ರಕ್ಕೆ ಪ್ರತಿಶತ ನೂರಷ್ಟು ಪ್ರಯತ್ನ ಹಾಕಿ ನ್ಯಾಯ ಕೊಟ್ಟಿದ್ದೀನಿ ಹಾಗಾಗಿ ಅವ್ರಿಗೂ ಒಂದು ನಾಲ್ಕು ಸಲ ಅವಕಾಶವನ್ನು ಶಿಕ್ಷಕ ಬಂಧುಗಳು ಮಾಡಿಕೊಟ್ಟಿದ್ದಾರೆ ನನಗೂ ಕೂಡ ಇದೊಂದು ಬಾರಿ ಅವಕಾಶ ಮಾಡಿಕೊಡಿ ತಮ್ಮ ಸೇವೆಯನ್ನು ಮಾಡಿಕೊಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಅವ್ರ ಅವ್ರ ತುಂಬ ವಿನಂತಿಯನ್ನು ಸರ್ ಮಾಡೋವೇ ಈ ಎರಡು ಅಲ್ಲಿ ಸಾಕಷ್ಟು ಸ್ಟ್ರಾಟಜಿ ನೋಡ್ತಿದ್ದಾರೆ ಬಿಜೆಪಿ ನ ಸ್ಟ್ರಾಟಜಿ ಹೇಗಿರುತ್ತೆ ಅಂತ ಇಲ್ಲ ಅವ್ರಿಗೆ ಯಾರು ಹಿಂದೆ ಮೊದಲನೇ ಚುನಾವಣೆಯಲ್ಲಿ ಎರಡನೇ ಚುನಾವಣೆಯಲ್ಲಿ ಓಡಾಡಿದರು ಅವ್ರು ಮತ ನೀಡಿದ್ರು ಅವರೆಲ್ಲರೂ ಈಗ ಆಲ್ರೆಡಿ ನಿವೃತ್ತಿಯನ್ನು ಹೊಂದಿದ್ದಾರೆ ರಿಟೈರ್ಮೆಂಟ್ ತಗೊಂಡಿದ್ದಾರೆ ಹಾಗಾಗಿ ಅವ್ರು ವೋಟರ್ಸ್ ಅಲ್ಲ ಅವ್ರು ಹೇಳ್ಬೋದು ಅದೇ ರೀತಿ ವಾತಾವರಣ ನನಗೂ ಇದೆ ಇವತ್ತು ನಮಗೆ ಜೊತೆಗೆ ಇರುವಂಥವ್ರು ಅವರು ಮತದಾರರು ಕೂಡ ಹೌದು ನನ್ನ ಪರವಾಗಿ ಮತ ಕೇಳುವಂಥದ್ದು ಹೌದು ಹಾಗಾಗಿ ನಾಲ್ಕು ಜಿಲ್ಲೆಲ್ಲ ಆ ರೀತಿಯ ಸ್ನೇಹಿತರು ದೊಡ್ಡ ಬಳಗ ಇರೋದ್ರಿಂದ ಮತ್ತು ಮಾನ್ಯ ನರೇಂದ್ರ ಮೋದಿಯವರ ಕೇಂದ್ರ ಸರ್ಕಾರ ಮತ್ತು ಹಿಂದೆ ನಾವು ಬಿ ಜೆ ಪಿ ಸರ್ಕಾರ ಇದ್ದಾಗದಿಲ್ಲು ಶಿಕ್ಷಕರಿಗೆ ಪದವೀಧರಿಗೆ ಒಳ್ಳೆಯ ಕೆಲಸ ಮಾಡಿದರೋ ದೃಷ್ಟಿಯಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ ಮತ್ತು ಎನ್ ಇ ಪಿ ಬೇಕು ಅಂತೇಳಿ ನಾವು ವಿದ್ಯಾರ್ಥಿ ದಿಸೆಯಿಂದ ಮೂವತ್ತು ವರ್ಷದಿಂದ ಹೋರಾಟ ಮಾಡ್ಕೊಂಡು ಬಂದಿದ್ವಿ ಇಡೀ ವಿಶ್ವದಲ್ಲೇ ಒಂದು ಅತ್ಯುನ್ನತವಾದ ಎನ್ ಇ ಪಿ ಇತ್ತು ಆದರೆ ರಾಜಕೀಯ ಕಾರಣಕ್ಕೋಸ್ಕರ ರಾಜ್ಯ ಸರ್ಕಾರ ತೆಗೆದುಕೊಂಡಿರೋದು ಕೇವಲ ಅಷ್ಟೇ ಅಲ್ಲ ಶಿಕ್ಷಕರು ಕೂಡ ಒಳಗಡೆ ತುಂಬ ವಿರೋಧ ಇದೆ ಇದು ಕೂಡ ಕಾಂಗ್ರೆಸ್ಗೆ ಮುಳುವಾಗುತ್ತೆ ನಮ್ಮ ಪರವಾಗಿ ಬಿ ಜೆ ಪಿ ಜೆ ಡಿ ಎಸ್ ಮೈತ್ರಿ ಅಭ್ಯರ್ಥಿಯನ್ನು ನನಗೆ ಪೂರಕ ವಾತಾವರಣ ಇದೆ ಎಲ್ಲರೂ ನಮಗೆ ಮತ ಕೊಡ್ತಾರೆ ಏನು ಅಂತ ವಿಶ್ವಾಸ ಇದೆ ಪ್ರಜ್ವಲ್ದನ ಪೆಂಡ್ರಿ ವಿಚಾರದಲ್ಲಿ ಸಹ ಡಿ ಕೆ ಶಿವಕುಮಾರ್ ಅವರು ನೇರವಾಗಿ ಆರೋಪ ಮಾಡ್ತಾ ಇದ್ದಾರೆ ಈಗಾಗಲೇ ಒಕ್ಕಲಿಗ ಸಮುದಾಯದ ವಿರೋಧವನ್ನು ಸಹ ಕಟ್ಕೊಂಡಿದ್ದಾರೆ ಇಲ್ಲ ಒಂದು ಕಡೆ ಇದ್ದು ಮರಿತೀ ಬಗ್ಗೆ ಮೇಲೆ ಪ್ರಭಾವ ಬೀರುತ್ತೆ ಅಂತ ಖಂಡಿತ ಇವತ್ತು ಒಂದೊಂದು ಘಟನೆಗಳು ಒಂದು ಸ್ಟೇಟ್ಮೆಂಟ್ಗಳು ಕೂಡ ಒಂದು ಚುನಾವಣೆ ಫಲಿತಾಂಶದ ಮೇಲೆ ಪರಿಣಾಮವನ್ನು ಬೀರುತ್ತೆ ಅದನ್ನು ನಿರಾಕರಿಸೋದಕ್ಕಾಗೋದಿಲ್ಲ ಅದೇ ರೀತಿ ಅವರು ಏನೇನು ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ ಅದು ಕೂಡ ಆಗತ್ತೆ ನಾನು ಕೂಡ ಜಾತಿ ಹೇಳದೇ ಹೋದ್ರು ಒಂದು ಒಕ್ಕುಲೆಗ ಸಮುದಾಯದ ಹಿನ್ನೆಲೆಯಿಂದ ಮಂಡ್ಯ ಭಾಗದಿಂದ ಬಂದಂತವನು ಮೈಸೂರಿನಲ್ಲಿ ಇರುವಂತವನು ಹಾಗಾಗಿ ಎಲ್ಲರೂ ಪರಿಚಯ ಇದೆ ಎಲ್ಲ ಸಮುದಾಯದ ಜೊತೆಗೆ ನಾನು ಇದ್ದೀನಿ ಅನ್ನುವಂಥ ಭಾವನೆ ಇದೆ ಹಾಗಾಗಿ ನನ್ಗೊಂದು ಅವಕಾಶ ಆಗುತ್ತೆ ಜೆಡಿಎಸ್ ನಿಮಗೆ ಅನುಕೂಲ ಆಗುತ್ತೆ ಸರ್ ಸರ್ ಖಂಡಿತ ಆಗುತ್ತೆ ಈ ಭಾಗದಲ್ಲಿ ಜೆ ಡಿ ಎಸ್ಗೆ ಏನೇ ಇದ್ರು ಕಾಂಗ್ರೆಸ್ ಹೋಲಿಸ್ಬೇಕು ಅನ್ನುವಂಥ ಬಹುಪಾಲು ಜನ ಜೆ ಡಿ ಎಸ್ನಲ್ಲಿ ಇದ್ದಾರೆ ಒಂದು ಬಿ ಜೆ ಪಿಗೆ ಎಷ್ಟು ಮತ ಕೊಡಬೇಕು ನಮ್ಮ ಕೆಲಸ ನೋಡಿ ಅನ್ನುವಂಥದ್ದು ಒಂದಾದರೆ ಎರಡನೇದು ಅವ್ರಿಗೆ ಕಾಂಗ್ರೆಸ್ ಹೊಲಿಸ್ಬೇಕು ಅನ್ನುವಂಥದ್ದೇ ಅವ್ರ ಟಾರ್ಗೆಟ್ ಇರುತ್ತೆ ಹಾಗಾಗಿ ಅವೆಲ್ಲ ಮತವಾಗಿ ಇದಾಗುತ್ತೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೈತ್ರಿಯಿಂದಾಗಿ ನನಗೆ ಪಾಸಿಟಿವ್ ಅಂತ ಅನ್ಸುತ್ತೆ ಇವತ್ತು ಅದರಿಂದ ನಮಗೆ ಒಳ್ಳೆಯ ಫಲಿತಾಂಶ ಬರುತ್ತೆ ಜೆಡಿಎಸ್ ಹೊರತುಪಡಿಸುತ್ತ ವಸಂತಕುಮಾರ್ ಆಗಿರ್ಬೋದು ಬೇರೆ ಬೇರೆಯವರಿದ್ದರು ಈಗ ಅವರು ಅಥವಾ ಏನು ಎಲ್ಲ ಆಗ್ತಿಲ್ಲ ನಮ್ಮ ಬಿ ಜೆ ಪಿಲಿ ಯಾರ್ಯಾರು ಆಕಾಂಕ್ಷಿಗಳಿದ್ದರು ಅಪೇಕ್ಷಿತರಿದ್ದರು ಎಲ್ಲರೂ ನಾವು ಸ್ನೇಹಿತರೆ ಅವರೆಲ್ಲರಿಗೂ ಸಂಘಟನಾ ಕ್ಷೇತ್ರದಲ್ಲಿ ಇರಿಯ ನಾನು ಎಲ್ಲರೂ ಬೇರೆ ಬೇರೆ ಕಾಲಘಟ್ಟದಲ್ಲಿ ನಮ್ಮ ಇಂದಾಗಿ ಅಥವಾ ಬೇರೆ ಇದರ ಬೆಳೆದಂಥವ್ರು ಅವರಿಗೆ ನಿಂಗರಾಜು ಕೊಟ್ಟರೆ ನಿಂಗಣ್ಣು ಕೊಟ್ಟರೆ ನಮ್ಮದೇನಿಲ್ಲ ಇನ್ಯಾರು ಹೊಸಬ್ರು ಕೊಟ್ಟರು ನಾವು ಇದ್ದೀವಿ ಅಂಥವ್ರು ಹಾಗಾಗಿ ನಿನ್ನೆಯಿಂದ ಅವರಾಗೆ ಫೋನ್ಗಳು ಮಾಡಿದರೆ ನಾನೇನು ಮಾಡಬೇಕು ಇವತ್ತು ಅಂತಂದರೆ ನಿನ್ನೆ ರಾತ್ರಿ ಎಲ್ಲರೂ ಮಾತಾಡಿದ್ದಾರೆ ಎಲ್ಲರೂ ನಿಮಗೆ ಕೊಟ್ಟಿದ್ದು ನಮ್ಗೆ ಖುಷಿಯಾಗಿದೆ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗ ಕೊಟ್ಟಿದ್ದು ಬರೀ ಬಿ ಜೆ ಪಿ ಅಷ್ಟೇ ಅಲ್ಲ ಸಂಘ ಪರಿವಾರದ ಎಲ್ಲರೂ ಕಾರ್ಯಕರ್ತರಿಗೂ ಇಷ್ಟೆಲ್ಲ ಒತ್ತಡದ ಮಧ್ಯೆ ಲಾಬಿಗಳ ಮಧ್ಯೆ ಒಬ್ಬ ಕಾರ್ಯಕರ್ತ ಗುರುಸು ಕೊಟ್ಟಿರೋದು ನಾವೇ ಕ್ಯಾಂಡಿಡೇಟ್ ಆದಾಗ ಆಗಿದೆ ಅನ್ನುವಂಥ ಉತ್ಸಾದಲ್ಲಿದ್ದಾರೆ ಅವರು ಎಲ್ರಿಗೂ ಬೆಂಬಲ ಇದೆ ನಮ್ಮಲ್ಲಿ ಒಳಗಡೆ ಭಾರತೀಯ ಜನತಾ ಪಕ್ಷದಲ್ಲಿ ಯಾವುದೇ ಗೊಂದ ಇಲ್ಲ ನಾವು ಏನು ಹತ್ತು ಜನ ಕೇಳಿದ್ವಿ ಎಲ್ಲ ಅವ್ರು ಕೇಳ್ತಿದ್ದು ಸೀನಿಯಾರಿಟಿ ಮೇಲೆ ಕೊಡಿ ಯಾರೋ ಬೇರೆ ಪಾರ್ಟಿಯಿಂದ ಬಂದು ಬೇರೆ ಪಾರ್ಟಿಯವರು ಪ್ರಯತ್ನ ಮಾಡ್ತಿದ್ರು ಅವರು ಅದು ನಮ್ಗೆ ನಾವು ಇದ್ದೀವಿ

ಸೇರಿದಂತೆ ಪಿ ಯು ಕಾಲೇಜ್ ಇರ್ಬೋದು ಹೈಸ್ಕೂಲ್ ಇರ್ಬೋದು ಪ್ರೈಮರಿ ಇರ್ಬೋದು ಇದನ್ನು ಭರ್ತಿ ಆಗಬೇಕು ಅನ್ನೋದಕ್ಕೂ ಒತ್ತಾಯ ನಮ್ಮದು ಮತ್ತು ಇದು ಆಗೋ ತನಕ ನಾನು ಎಲ್ಲ ಶಿಕ್ಷಣ ಸಮುದಾಯ ಸಮಾಜದ ಮಧ್ಯೆ ಶಿಕ್ಷಣ ತಜ್ಞರ ಮಧ್ಯೆ ಹೋರಾಟವನ್ನು ಕೂಡ ಮಾಡ್ತೀನಿ ಅಲ್ಲಿ ಯಶಸ್ವಿ ಆಗ್ತೀನಿ ಅಂತೂ ಇದೆ ಈಕೆ ಯಾವುದೇ ರಾಜ್ಯದ ಎಲ್ಲ ವಿಶ್ವವಿದ್ಯಾಲಯದಲ್ಲಿ ಮೂವತ್ತರಿಂದ ಮೂವತ್ತೈದು ಪರ್ಸೆಂಟ್ ಪರ್ಮನೆಂಟ್ ಎಂಪ್ಲಾಯ್ಸ್ ಇರೋದು ಹಾಗಾಗಿ ಶಿಕ್ಷಣ ಒಳ್ಳೆಯ ವಿದ್ಯಾರ್ಥಿಗಳ ಸೃಷ್ಟಿ ಮಾಡಬೇಕು ಅಂದ್ರೆ ಒಳ್ಳೆ ಶಿಕ್ಷಕರು ಕೂಡ ಬೇಕು ಅವ್ರಿಗೆ ಸೇವಾ ಭದ್ರತೆಯೂ ಬೇಕು ಒಳ್ಳೆ ಸ್ಯಾಲ್ರಿನೂ ಬೇಕು ಅತಂತ್ರವಾಗಿ ಹತ್ತು ತಿಂಗಳಿಗೆ ಆರು ತಿಂಗಳಿಗೆ ಅಪಾಯಿಂಟ್ಮೆಂಟ್ ಕೊಡುವಂತದ್ದು ಒಂದು ವರ್ಷ ಲೇಟಾಗಿ ಆಗಿ ಕೊಡುವಂತದ್ದು ಅದು ಯಾವುದೇ ಒಂದು ಸಮಾಜಕ್ಕೂ ಒಳ್ಳೇದಲ್ಲ ಹಾಗಾಗಿ ಸರ್ಕಾರ ಆ ಬಗ್ಗೆ ಗಮನ ಕೊಡಬೇಕು ಅಂತೇಳಿ ನಾ ವಿಧಾನ ಪರಿಷತ್ ಸದಸ್ಯರ ಆದ್ಮೇಲೆ ಈಗಲೂ ಮಾಡ್ತಾ ಬಂದಿದ್ವಿ ಇನ್ನಷ್ಟು ಬಲ ಸಿಗುತ್ತೆ ಅಂತೇಳಿ ತೊಂದರೆ ಸಂಸ್ಥೆ ಮುಖಾಂತರ ಮತ್ತೆ ಏನಾದ್ರು ಅಧಿಕಾರ ಸಿಕ್ಕಿದ್ರೆ ವಿಧಾನ ಪರಿಷತ್ ಪ್ರವೇಶಿಸಿದ್ರೆ ಒಂದು ಅಸ್ತ್ರ ಆಗತ್ತೇ ಸರ್ ನಾನು ಮೊದಲು ಹೇಳಿದಂಗೆ ನಾವು ಒಂದು ರಾಷ್ಟ್ರೀಯ ವಿಚಾರದ ಮೇಲೆ ಬೆಳೆದು ಬಂದವರು ಜಮ್ಮು ಕಾಶ್ಮೀರದಲ್ಲಿ ಮುನ್ನೂರ ಎಪ್ಪತ್ತನೇ ವಿದ್ಯುತ್ ತೆಗೀಬೇಕು ಈ ರಾಷ್ಟ್ರೀಯ ಸಂಸ್ಕೃತಿಯ ಪ್ರತೀಕವಾದಂಥ ಅಯೋಧ್ಯೆಯಲ್ಲಿ ರಾಮಂದಿರ ಕಟ್ಟಬೇಕು ಅಂತ ಬಾಬ್ರಿ ಮಸೀದಿ ಡೆಮಾಲಿಷ್ ಆಗಬೇಕಾದ್ರೆ ನಾನು ಅಯೋಧ್ಯೆಯಲ್ಲಿ ಇದ್ದೆ ಸಾವಿರದ ತೊಂಬತ್ತೆರಡು ಡಿಸೆಂಬರ್ಕ್ಕೆ ರಾಷ್ಟ್ರೀಯ ಜಲನೀತಿ ಆಗಬೇಕು ಅಂತ ಇತ್ತು ಅದು ಇನ್ನೂ ಪೆಂಡಿಂಗ್ ಇದೆ ಕೇಂದ್ರ ಸರ್ಕಾರ ಮುಂದೊಂದು ದಿವಸಗಳಲ್ಲಿ ಮಾಡಬೇಕು ಅಂತ ಒತ್ತಾಯನೂ ನಮ್ದು ಅದೇ ರೀತಿ ರಾಷ್ಟ್ರೀಯ ಶಿಕ್ಷಣ ನೀತಿ ಆಗಬೇಕು ಇಡೀ ವಿಶ್ವದಲ್ಲಿ ನಮ್ಮ ಭಾರತ ಜಗದ್ಗುರು ಆಗಬೇಕು ವಿಶ್ವದ ನಂಬರ್ ಒನ್ ಆಗಬೇಕು ಬರೀ ವಿಜ್ಞಾನ ತಂತ್ರಜ್ಞಾನ ಅಲ್ಲದಂತೆ ಎಲ್ಲ ಕ್ಷೇತ್ರದಲ್ಲೂ ಮುಂದುವರಿಬೇಕು ಅನ್ನೋ ಕಾರಣಕ್ಕೋಸ್ಕರ ರಾಷ್ಟ್ರೀಯ ಶಿಕ್ಷಣ ನೀತಿ ನೆನ್ನೆ ಮನೆ ಕೇಳಿದ್ದಲ್ಲ ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷದಲ್ಲಿ ಕೇಳಿದ್ವಿ ಇಡೀ ದೇಶದಿಂದ ಈಗ ಅದನ್ನು ಆಗಿತ್ತು ಕಾಂಗ್ರೆಸ್ ಸರ್ಕಾರ ಕೇವಲ ರಾಜಕೀಯಕ್ಕೆ ಸಲುವಾಗಿ ವಾಪಸ್ ತಗೊಂಡಿರೋದನ್ನ ಈ ಮುಖಾಂತರ ಕಂಟಿನ್ಯೂ ಮಾಡ್ತೀನಿ ಹಾಗಾಗಿ ಅದು ಮುಂದುವರಿ ತನಕ ಅದು ಮುಂದುವರಿಲ್ಲ ಅಂದ್ರೆ ನಮ್ಮ ರಾಜ್ಯದ ವಿದ್ಯಾರ್ಥಿಗಳಿಗೆ ನಷ್ಟ ಆಗುತ್ತೆ ಬೇರೆ ವಿದ್ಯಾರ್ಥಿಗಳು ಮುಂದಕ್ಕೆ ಹೋದ್ರೆ ಮುಂದಕ್ಕೆ ಹೋಗುವಂಥ ಸಿಸ್ಟಮ್ ಇದೆ ಅಲ್ಲಿ ತನಕ ನಾವು ಹೋರಾಟವನ್ನ ಮಾಡ್ತೀವಿ ಮಾಡೋದು ಸರ್ ಇಲ್ಲೆಲ್ಲ ವಿದ್ಯಾವಂತರು ಇದ್ದಾರೆ ಇದ್ದಾರೆ ಹಾಗಾಗಿ ಅವ್ರು ಯೋಚನೆ ಮಾಡ್ತಾರೆ ಅದೇ ನಾನು ಆ ಘಟನೆ ಸರಿ ಅಂತ ನಾನೇನು ಹೇಳೋದಿಲ್ಲ ಯಾವುದೇ ಆ ರೀತಿಯ ಘಟನೆಗಳು ತಪ್ಪು ಸಮಾಜದ ಮೇಲೆ ಅದನ್ನು ಒಂದು ರೀತಿ ವೈಭವಿಕ ರಕ್ಷಿಸಿದ ಮುಖಾಂತರ ವಿಕೃತಿಯನ್ನು ಮರೆಯುವಂಥದ್ದು ತಪ್ಪು ಅದು ಯಾವ ರೀತಿ ಶಿಕ್ಷೆ ಆಗಬೇಕು ನ್ಯಾಯಾಂಗದ ವ್ಯವಸ್ಥೆಯಲ್ಲಿ ಸಂವಿಧಾನದ ಅಡಿಯಲ್ಲಿ ಆಗಬೇಕು ಹಾಗಾಗಿ ಅದನ್ನೇ ಒಂದು ದಾಳವಾಗಿ ಇಟ್ಕೊಂಡು ರಾಜಕಾರಣ ಮಾಡುವಂಥದ್ದು ಪ್ರತಿ ಸಹ ಟಿ ವಿ ಆನ್ ಮಾಡೋದಕ್ಕೇ ಸಂಕೋಚ ಆಗುತ್ತೆ ಯಾಕಂದರೆ ಮನೇಲಿ ಹೆಣ್ಮಕ್ಳು ಓಡುತ್ತಾ ಇರ್ತಾರೆ ಆ ರೀತಿಯ ಡಿಸ್ಕಶನ್ ಕೂಡ ಆಗಬಾರ್ದು ತಪ್ಪಿತಸ್ಥರು ಶಿಕ್ಷೆ ಆಗಬೇಕು ಈ ಇದರಲ್ಲಿ ಅವರು ಏನೇನು ಮಾಡ್ತಾ ಇದ್ದಾರೆ ಎಲ್ಲ ವಿದ್ಯಾವಂತ ಶಿಕ್ಷಕರು ನೋಡ್ತಾ ಇದ್ದಾರೆ ಸಮಾಜ ನೋಡ್ತಾ ಇದ್ದಾರೆ ಹಾಗಾಗಿ ಇದು ಕೂಡ ಅವ್ರಿಗೆ ಕಾಂಗ್ರೆಸ್ ಅವ್ರಿಗೆ ಮುಳುಗಾಗುತ್ತೆ ಅಂತೇಳಿ ಅನ್ಸುತ್ತೆ ಆರನ್ನು ಕೂಡ ನಾವೇ ಗೆದ್ದೇ ಗೆಲ್ತೀವಿ ಅಂತ ಈಗಾಗಲೇ ಕಾಂಗ್ರೆಸ್ ಹೇಳ್ತಾ ಸರ್ ಅವ್ರು ಹೇಳ್ತಾರೆ ಈಗ ಇಪ್ಪತ್ತೆಂಟಿಗೆ ಇಪ್ಪತ್ತೆಂಟು ಗೆಲ್ತೀವಿ ಅಂತ ಹೇಳ್ತಾರೆ ನಾಲ್ಕನೇ ತಾರೀಕು ಫಲಿತಾಂಶ ಬರುತ್ತೆ ಇದು ಆರು ಕಾವ್ರೆ ಅವ್ರು ಗೆಲ್ತೀವಿ ಅಂತ ಇದ್ದಾರೆ ಜೂನ್ ಆರನೇ ತಾರೀಕಿದ್ದು ಫಲಿತಾಂಶ ಬರುತ್ತೆ ನನಗೆ ಇಡೀ ರಾಜ್ಯದ ಈಗ ಯಾರ್ಯಾರು ಅಭ್ಯರ್ಥಿಗಳಾಗಿದ್ದಾರೆ ಅವರೆಲ್ಲರೂ ಪರಿಚಯ ಇದೆ ನಾನು ಹೇಳ್ತೇನೆ ನಿಮ್ಮ ಮುಖಾಂತರ ಈ ಆರು ಸ್ಥಾನವನ್ನು ಬಿ ಜೆ ಪಿ ಜೆ ಡಿ ಎಸ್ ಮೈತ್ರಿಕೂಟ ಗೆಲ್ಲುತ್ತೆ ಒಂದು ಸ್ಥಾನ ಕೂಡ ಕಾಂಗ್ರೆಸ್ಗೆ ಸಿಗೋದಿಲ್ಲ ಎಲ್ಲ ಆರು ಸ್ಥಾನಗಳನ್ನ ನಾವು ಗೆಲ್ತೀವಿ ಈಗಾಗಲೇ ಮರಿತು ಗೆದ್ದಾಗಿದೆ ಅಂತೇಳಿ ಅನೌನ್ಸ್ ಮಾಡ್ತಾ ಇದ್ದಾರೆ ಸರ್ ಗೆದ್ದಾಗಿದೆ ಅಂತ ಅನೌನ್ಸ್ ಮಾಡ್ಬೋದು ಅವ್ರಿಗೆ ಗೆಲ್ಲಬೇಕು ಅಂತಂದರೆ ಶಿಕ್ಷಕರ ಮತದಾರರು ವೋಟ್ ಹಾಕಬೇಕು ಇದರಲ್ಲಿ ಫಿಫ್ಟಿ ಪರ್ಸೆಂಟ್ ಪ್ಲಸ್ ಒಂದು ವೋಟ್ ಬಂದರೆ ಮಾತ್ರ ಗೆಲ್ಲೋದಕ್ಕೆ ಆಗೋದು ಇಷ್ಟು ಪೋಲಿಂಗ್ ಆಗುತ್ತೆ ಹಾಗಾಗಿ ಮತದಾರರು ಒಂದು ನಿಶ್ಚಯ ಮಾಡಬೇಕು ಅಭ್ಯರ್ಥಿಗಳನ್ನ ವಿನಂತಿ ಮಾಡ್ಕೊಳ್ಬೋದು ಅವ್ರಿಗೆ ಮನವೊಲಿಸ್ಬೋದು ರಿಕ್ವೆಸ್ಟ್ ಮಾಡಬಹುದು ಬಿಟ್ಟರೆ ಅದು ವೋಟ್ ಬಂದವ್ರು ವೋಟ್ ಮಾಡಬೇಕು ನಾನು ಹೇಳೋದು ಎಲ್ಲರೂ ಬಂದು ವೋಟ್ ಮಾಡಬೇಕು ಅಕಸ್ಮಾತ್ ನೀವೇನು ಫಸ್ಟ್ ಪ್ರಿಫರೆನ್ಸ್ ಯಾವುದೋ ಕಾಣ್ ಕೊಡೋದಕ್ಕೆ ಆಗಿಲ್ಲ ಅಂತ ಸೆಕೆಂಡ್ ಪ್ರಿಫರೆನ್ಸರ್ ನಾನು ಕೊಡಿ ಆದರೆ ವೋಟ್ ಮಾಡಿ ಎಲ್ರಿಗೂ ವೋಟ್ ಮಾಡಿ ಅನ್ನುವಂಥ ವಿನಂತಿಯನ್ನು ತಮ್ಮ ಯಾವುದೇ ಕಾರಣಕ್ಕೂ ಶಿಕ್ಷಕರಿಗಾಗಲಿ ಯಾವುದಕ್ಕೂ ಏನೋ ಪ್ರಯೋಜನ ಮಾಡಿಲ್ಲ ಏನೂ ಕೆಲಸ ಮಾಡಿಲ್ಲ ನಾನಾದ್ರೂ ಕೆಲಸ ಮಾಡಿದ್ದೀನಿ ಹಾಗಾಗಿ ನನಗೆ ಶಿಕ್ಷಕರು ಕೈ ಹಿಡಿತಾರೆ ಅಂತ ಹೇಳ್ತಾರೆ ಸರ್ ನನ್ನ ಏನು ಕೆಲಸ ಅಂತ ಆ ಶಿಕ್ಷಕ ವರ್ಗ ಮತದಾರರ ಮಧ್ಯದಲ್ಲಿ ಗೊತ್ತಿದೆ ಪದವೀಧರರು ಗೊತ್ತಿದೆ ಸಮಾಜಕ್ಕೆ ಗೊತ್ತಿದೆ ಅದಾಗ ಅದೇ ನನ್ನ ಮಧುವಾಗಿ ಪ್ಲಸ್ ಆಗುತ್ತೆ ಅಂದರೆ ಪಾರ್ಟಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮಾಡಿರುವಂಥ ಕೆಲಸ ಕೂಡ ಆಗುತ್ತೆ ಅದರ ಫಲಿತಾಂಶ ಏನು ಅಂತೇಳಿ ಜೂನ್ ನಾಲ್ಕಕ್ಕೆ ಶಿಕ್ಷಕ ಬಂಧುಗಳು ನಿರ್ಧಾರ ಮಾಡ್ತಾರೆ ಅದರ ಫಲಿತಾಂಶ ಜೂನ್ ಆರಕ್ಕೆ ಬರುತ್ತೆ ಅದು ನನ್ನ ಪರವಾಗಿರುತ್ತೆ ಅಂತ ಆಚಾರ ವಿಶ್ವಾಸ ನಮ್ದು ನಾಮಿನೇಷನ್ ಇವತ್ತು ಸಂಜೆ ನಮ್ಮ ಎಲ್ಲ ಬಿ ಜೆ ಪಿ ವರಿಷ್ಠತ್ರ ಮಾತಾಡಿ ರಾಜ್ಯದಿಂದ ಬರಬೇಕಾಗುತ್ತೆ ಹದಿನಾರನೇ ತಾರೀಕು ಅಂತ ಅನ್ಕೊಂಡಿದೆ ಹದಿನೈದು ಅಥವಾ ಹದಿನಾರು ಸಂಜೆ ನಿಶ್ಚಯೇಷನ್ ನಮ್ಮ ರಾಜ್ಯಾಧ್ಯಕ್ಷ ಎಚ್ ಡಿ ಕುಮಾರಸ್ವಾಮಿ ಅವ್ರು ಕೊಡ್ಬೋದು ಇನ್ನು ಮಾತಾಡಬೇಕು ಅವ್ರ ಡೇಟ್ ಹದಿನೈದು ಕೊಟ್ಟರು ಹದಿನೈದು ಮಾಡ್ತಿಲ್ಲ ಹದ್ನಾರು ಅಂತ ಹದ್ನಾರು ಬೆಳಿಗ್ಗೆ ಪ್ರಚಾರ ಪ್ರಚಾರ ಶುರುವಾಗಿದೆ ಪ್ರಚಾರ ನಾನು ಎರಡ್ ಸಾವಿರದ ಹದಿನೆಂಟರಲ್ಲೂ ಇದೇ ಚುನಾವಣೆಗೆ ಟಿಕೆಟ್ ಕೇಳಿದ್ದೆ ಶಿಕ್ಷಕ ಕ್ಷೇತ್ರಕ್ಕೆ ಅನಿವಾರ್ಯ ಕಾರಣ ಕೊಡೋದಕ್ಕಾಗಿರಲಿಲ್ಲ ಆಮೇಲೆ ಎರಡ್ ಸಾವಿರದ ಇಪ್ಪತ್ತೆರಡಕ್ಕೂ ಕೇಳಿದ್ದೆ ಪದವೀಧರ ಕ್ಷೇತ್ರಕ್ಕೆ ಮತದಾರರು ಸೇಮ್ ಇರ್ತಾರೆ ಇರ್ತಾರೆ ಹಾಗಾಗಿ ನಾನೇನು ನಿಲ್ಲಿಸಿಲ್ಲ ಟಿಕೆಟ್ ಸಿಕ್ಕಿಲ್ಲ ಅಂಥೇಳಿ ಅವ್ರ ಮೊದಲು ಕೆಲಸ ಆಗಲಿ ಅಥವಾ ನಮ್ಮ ಪ್ರಚಾರ ಆಗಲಿ ನಿಲ್ಲಿಸಿಲ್ಲ ಕಳೆದ ಆರು ವರ್ಷದಿಂದ ನಡೀತಾ ಇದೆ ಈಗ ನಿನ್ನೆ ಟಿಕೆಟ್ ಆದಮೇಲೆ ಅವ್ರ ವೇಗ ಜಾಸ್ತಿ ಆಗಿದೆ ನಮ್ಮೆಲ್ಲ ಕಾರ್ಯಕರ್ತರು ನಾಲ್ಕು ಜಿಲ್ಲೆಯಲ್ಲಿ ಬಿ ಜೆ ಪಿ ಜೆ ಡಿ ಎಸ್ ಮತ್ತು ಸಂಘ ಪರಿವಾದ ಕಾರ್ಯಕರ್ತರು ನಮ್ಮ ಸ್ನೇಹಿತರೆಲ್ಲರೂ ಆಲ್ರೆಡಿ ಶುರು ಮಾಡಿದ್ದಾರೆ ನಾನು ಟಿಕೆಟ್ ಅಲ್ವಸ ಆಗಿದ್ದ ನಿನ್ನೆ ಅಧಿಕೃತವಾಗಿ ಅದರಲ್ಲಿ ಸಿಗುತ್ತೆ ಅನ್ನೋ ವಿಶ್ವಾಸ ಇತ್ತು ಹಾಗಾಗಿ ಎಲ್ಲ ಮಾಡಿದ್ದಾರೆ ಎಜುಕೇಟೆಡ್ ಪ್ಲಾಸ್ ಓಟ್ ಮಾಡೋ ಹಾಗಾಗಿ ಆ ಚುನಾವಣೆ ಲೆಕ್ಕಾಚಾರದಲ್ಲಿ ಹೋಗ್ತಾ ಇದ್ದೀರಾ ಬೇರೆ ಥರ ಲೆಕ್ಕಾಚಾರದಲ್ಲಿ ಹೋಗ್ತಾ ಇದ್ದೀರಾ ಎಜುಕೇಟೆಡ್ ಕ್ಲಾಸ್ ಇರೋದ್ರಿಂದ ಇಲ್ಲೂ ನಮ್ಮ ಇದರಲ್ಲಿ ದಕ್ಷಿಣ ಶಿಕ್ಷಕರ ಕ್ಷೇತ್ರದಲ್ಲಿ ಕನಿಷ್ಠ ತೊಂಬತ್ತೈದಕ್ಕಿಂತ ಜಾಸ್ತಿ ಇವತ್ತು ಹೇಳ್ತೀನಿ ಮತ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಆಗಬೇಕು ಅನ್ನುವಂಥದ್ದು ನನ್ನ ಅಭಿಪ್ರಾಯ ಯಾಕಂದರೆ ಇತ್ತೀಚೆಗೆ ನಾವು ಮಾಡಿಸಿರ್ತೀವಿ ಡ್ರಾಪ್ಔಟ್ಸ್ ಇರಲ್ಲ ಬೇರೆ ಕಡೆ ಇದ್ದಿರಲ್ಲ ಹಾಗೆ ನೂರು ಪ್ರತಿಶತ ಬಂದು ನೀವು ಓಟ್ ಮಾಡಬೇಕು ನಮಗೆ ಮೊದಲೇ ಪ್ರಸ್ತೆಯಾಗಿ ಕೊಡಬೇಕು ಇಲ್ಲ ನೀವು ಯಾರಿಗಾದ್ರೂ ನಿಮ್ಮ ಇದಕ್ಕೆ ಮಾಡಿ ನಿಮ್ಮ ಮಕ್ಕಳನ್ನು ಚಲಾಯಿಸಬೇಕು ಅನ್ನುವಂಥದ್ನ ಇದು ಬೇರೆಯವ್ರಿಗೂ ಮಾತ್ರೆ ಆಗಬೇಕು ಬೇರೆ ಎಲೆಕ್ಷನ್ಗಳಿಗೂ ಇದು ಮಾತ್ರೆ ಆಗಬೇಕು ಮತ್ತು ಸರಿಯಾಗಿ ಮಾಡಬೇಕು ಅಲ್ಲಿ ಈ ಕ್ಷೇತ್ರದಲ್ಲಿ ತಿರಸ್ಕೃತ ಮತಗಳು ಜಾಸ್ತಿ ಆಗುತ್ತೆ ಯಾಕಂದರೆ ವೋಟಿಂಗ್ ಮಿಷಿನ್ ಇರೋಲ್ಲ ಬ್ಯಾಲೆಟ್ ಪೇಪರ್ ಇರುತ್ತೆ ಆಗ ಔಟ್ ಕೊಡುವಂಥ ಪೆನ್ನಲ್ಲೇ ರೋಮನ್ ಅಂಕಿಲ್ ಒಂದು ಎರಡು ಮೂರು ರೀತಿ ಮಾಡಬೇಕು ಅನ್ನುವಂಥ ಜಾಗೃತಿಯನ್ನು ಕೂಡ ನಾವೆಲ್ಲರೂ ಮಾಡ್ತಾಯಿದ್ದೀವಿ ಅದು ಇಲ್ಲಿ ಪರ್ಸೆಂಟೇಜ್ ಜಾಸ್ತಿ ಆಗುತ್ತೆ ಅದರ ತಿರುಷ್ಕೃತ ಮತಗಳು ಇರುತ್ತೆ ಅದು ಆಗಬಾರ್ದು ಅನ್ನೋಂಥ ಇದನ್ನು ತಮ್ಮ ಮೂಲಕ ವಿನಂತಿ ಮಾಡ್ಬೋದು